ಇದಕ್ಕೆ ಹಂಗಾದ್ರೆ ಭಾಳ ಶ್ರಮ ಪಟ್ಟಿದ್ರಿ ಯಾರ್ರಿ?
ಏ ಭಾಳ ಶ್ರಮ ಪಟ್ಟಾರ್ರಿ ಜಿ ನಮ್ಮ ಉಡುಪಿ ಜಿ ಶಂಕರ್, ಆಮೇಲೆ ಮೊಗವೀರ್ ಮೊಗವೀರ ಸಮಾಜದ ಜಯಕೋಟೆನ್ ಸರ್, ಅಧ್ಯಕ್ಷರು ಜಯಕೋಟೆನ್ ಸರ್, ಇವರೆಲ್ಲ ಶ್ರಮ ಪಟ್ಟಾರ.
ಜಿ ಶಂಕರ್. ಹ್ಮ್ ಹ್ಮ್ ಜಿ ಶಂಕರ್ ನಿಮ್ಮ ಗಂಗಾಮತ ಸಮಾಜದಾರ್ರಿ?
ಹಾಂ, ಅವರು ಮೊಗವೀರ್ ಅಂದ್ರೆ ನಮ್ಮ ಸಮಾಜದವ್ರು, ಗಂಗಾಮತ ಸಮಾಜದವ್ರು.
ಹ್ಮ್
ಅವರು ಸಮುದ್ರದಾಗ ಅಲ್ಲೆಲ್ಲ ನಮ್ಮ ಸಮಾಜದವರು ಸಮುದ್ರದಾಗ ಎಲ್ಲ ಅಲ್ಲಿ ಅವ್ರಿಗೆ ದೊಡ್ಡ ಬೆಲೆ ಕೊಡ್ತಾರೆ.
ಹ್ಮ್
ಮೊಗವೀರೆಲ್ಲ ಅವ್ರನ್ನ ಅಗದಿ ಪ್ರೀತಿಯಿಂದ ನೋಡ್ತಾರೆ.
ಹ್ಮ್
ಉಡುಪಿ ಕ್ಷೇತ್ರ ಅದೇನು ಅಂದ್ರೆ ಅಲ್ಲೇ ಉಚ್ಚಲ ಉಚ್ಚಲ ಉಚ್ಚಲಮ್ಮ ಲಕ್ ಉಚ್ಚಲ ಲಕ್ಷ್ಮೀ ದೇವಸ್ಥಾನ ಐತಿ.
ಹ್ಮ್ ಹ್ಮ್
ಅವರು ಭಾರಿ ಖರ್ಚು ಮಾಡಿ ರೊಕ್ಕ ಮ ಕಟ್ಸಿ ಅದನ್ನ ದೇವಸ್ಥಾನ ಕಟ್ಸ್ಯಾರ.
ಹ್ಮ್ ಹ್ಮ್
ಅದನ್ನು ನೋಡ್ಬೇಕು. ಅದನ್ನ ನಮ್ಮ ಗಂಗಾಮಸ್ತ ಮತ್ತು ಸಮಾಜದವ್ರಿಗೆ ಹೇಳ್ತೀನಿ, ಉಚ್ಚಲ ಲಕ್ಷ್ಮೀ ದೇವಸ್ಥಾನ ಉಡುಪಿ ಹೋಗಿ ನೋಡಿ ಬರ್ರಿ. ಯಾ ಎಷ್ಟು ಕೋಟಿ ಖರ್ಚಾಗೈತೆ ಅನ್ನೋದು ಗೊತ್ತಾಗೋದಲ್ಲ, ಅಷ್ಟು ಪ್ರಮಾಣದಲ್ಲಿ ಕಟ್ಟ್ಯಾರ.
ಹ್ಮ್ ಸ್ವಂತ ಖರ್ಚನೆ ಕೊಟ್.
ಅದನ್ನೂ ನಮ್ಮ ಈ ಚೌಡೆಯಿಂದು ಅದೇ ಥರ ಮಾಡ್ತೇವೆ ಅಂತಂದು ಚ ಭರವಸೆ ಕೊಟ್ಟಾರ. ಆ ಥರ ಮಾಡಲಿ ಅಂತಂದು ನಾನು ಜಿ ಶಂಕರಲ್ಲಿ ಮನವಿ ಮಾಡ್ತೀನಿ. ಮತ್ತು ಮೊಗವೀರ ಸಮಾಜ ಅಂದರೆ ಎಲ್ಲ ಒಂದು ಆ ಬ ಅಲ್ಲಿರುವ ಬಂಧುಗಳು ಎಲ್ಲರಿಗೂ ನಾನು ಮನವಿ ಮಾಡ್ತೇನೆ.
ವೀಕ್ಷಕರೇ, ನೀವು ನೋಡಿದ್ರಿ ಅಜ್ಜಾರ್ ನಮಗೆ ಅಂಬಿಗರ ಚೌಡಯ್ಯನವರ ಕಲ್ಯಾಣ ಮಂಟಪ ಹೇಗಿತ್ತು ಅನ್ನೋದನ್ನ ತೋರಿಸಿದ್ರು. ಈಗ ನಾವು ಇನ್ನೊಂದು ಬಿಲ್ಡಿಂಗ್ ಇದೆ, ಅದು ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ.
ಬ ನೋಡೋಣ ಬರ್ರಿ.
ಅಜ್ಜಾರ, ಅದೇನ್ರಿ ಅದು ಅಲ್ಲಿ ಗಾಲಿ
ಇದು ನೆಲ ಸಮ ಮಾಡೋದು ಬಿ ಇದು.
ನೆಲ?
ಹಾಂ, ಇದು ಬಿಗಿ ಗಟ್ಟಿ ಮಾಡೋದು, ನೆಲ ಪಳ್ಳರ್ತಲ್ಲ, ನೆಲ ಸಮ ಮಾಡೋದು ಅದು.
ಹ್ಮ್ ಫ್ರೆಂಡ್ಸ್, ನಾವು ನೋಡಿದ್ವಲ್ಲ ಅಂಬಿಗರ ಚೌಡಯ್ಯನವರ ಕಲ್ಯಾಣ ಮಂಟಪ, ಇದು ಅದರ ಹಿಂಭಾಗ.
ಈ ಸ್ಥಳ ಇಲ್ಲೇನಿದೆಯಲ್ಲ ಇದನ್ನೆಲ್ಲ ಇದನ್ನ ಮಾಡ್ತಾರೆ, ಗಾರ್ಡನ್ ಮಾಡ್ತಾರೆ.
ಹ್ಮ್ ಹ್ಮ್
ಕೆಲ ಕೆಲವೊಂದು ಗಿಡ ಹಚ್ತಾರೆ ಇದಕ್ಕೆ. ಒಟ್ಟು ಎಲ್ಲ ಜನ ಬಂದು ಇಲ್ಲೇ ಕುಂದ್ರ ಕುಂದಿರ್ಬೇಕು, ಆ ಥರ ಆ ಥರ ಗಿಡ ಹಚ್ತಾರೆ, ಗಾರ್ಡನ್ ಮಾಡ್ತಾರೆ.
ಹ್ಮ್
ದೋಟಿ ಏನು ಖಾಲಿ ಜಾಗ ಇದನ್ನು ಭಾಳ ಚೆನ್ನಾಗಿ ಮಾಡ್ತಾರೆ ಒಟ್ಟು.
ಹ್ಮ್ ಹ್ಮ್ ಅದೆಲ್ಲ ಮುಗಿದ್ಮೇಲೆ ನಾವು ಮತ್ತೊಂದ್ಸಲ ಬರ್ತೇವ್ರಿ ಅಜ್ಜಾರ ವಿಸಿಟಿಗೆ.
ಹ್ಞೂ, ಬರ್ರಿ ಅಮ್ಮ,
ಇನ್ನು ಒಂದು ಎರಡು ತಿಂಗ್ಳು ಆಗ್ಬೋದ್ರಿ ಮುಗ್ಯಾಕ?
ಎರಡು ತಿಂಗ್ಳು ಆಗ್ಬೋದಮ್ಮ.
ಹ್ಮ್ ಎರಡು ಮುಗಿದ ತಕ್ಷಣ ಓಪನಿಂಗ್ ಮಾಡ್ತಾರ್ರಿ.
ಹ್ಞೂ, ಓಪ್ನಿಂಗ್ ಮಾಡ್ತಾರೆ. ಅದು ಸಿ ಎಮ್ ಸಿದ್ದರಾಮಯ್ಯ ಸಾಹೇಬ್ರ ಅದನ್ನ ಮೂವತ್ತೆರಡು ಕೋಟಿನ ಬಿಡುಗಡೆ ಮಾಡಿದ್ರೆ ನನಗನ್ಸೋದು ಚೌಡಯ್ಯ ಅವ್ರನ್ನ ಕರ್ಕೋಬೋದು ಅನಿಸ್ತೈತೆ ನನಗೆ.
ಹ್ಮ್ ಹ್ಮ್ ಸ್ಯಾಂಕ್ಷನ್. ಹ್ಮ್
ಯಾಕಂದು ಅವರ ಓಪ್ನಿಂಗ್ ಮಾಡ್ಬೋದು ಅನಿಸ್ತೈತೆ ನನಗೆ ಮುಂದೆ.
ಹ್ಮ್ ಹ್ಮ್ ಅಜ್ಜಾರ, ಇದು ಎಂತ ಗಾಡ್ರಿ ಇದು?
ಇದು ಮುಗಿಯತ್ಲೆ ಇದಮ್ಮ, ಇದು ಸಿಮೆಂಟ್ ಕಲ್ಲು ಕಾಲ್ಸೋಂಥ ಗಾಡಿ ಇದು.
ಹ್ಮ್
ಹ್ಞೂ, ಉಸುಗು ಸಿಮೆಂಟ್ ಕಲ್ಲು ಕಾಲಿಸಿ ಕಾಂಕ್ರೀಟಿಗೆ ಹಾಕೋ ಅಂಥ ಗಾಡಿ ಇದು.
ಹ್ಮ್ ಹ್ಮ್ ಎಲ್ಲಿಂದ ಬಂದಾರ್ರಿ ಅಜ್ಜಾರ ಇಲ್ಲಿ ವರ್ಕ್ ಮಾ ಕೆಲಸ ಮಾಡಾಕ?
ಕಾಂಕ್ರೀಟ್ ಇವರು ಮಂಗಳೂರು ಮಂಗಳೂರು ಏ ಇಲ್ಲ, ಮಂಗಳೂರು ಅವರು.
ಮಂಗಳೂರು ಅಂದ್ರೆ ಇಲ್ಲೇ ಉಳ್ಕಂತಾರ್ರಿ ಅವ್ರು?
ಇವರು ಯಾರು ಕಾಂಟ್ರಾಕ್ಟರ್ ಮಂಗಳೂರು.
ಅದ ಅದು ಕೆಲ್ಸ ಮುಗಿಯೋವರೆಗೂ ಅವ್ರು ಇಲ್ಲೇ ಉಳ್ಕೊಂತಾರ್ರಿ.
ಇಲ್ಲಿ ಆಳುಗಳು ಅಷ್ಟೇ ಇರ್ತಾರೆ, ಅವರು ಅಲ್ಲೇ ಮಂಗಳೂರಾಗೆ ಇರ್ತಾರೆ.
ಹ್ಮ್ ಹ್ಮ್
ಇನ್ನೊಬ್ರು ಎರಡು ಮೂರು ಆಳುಗಳು ಬಂದಿರ್ತಾವೆ, ಅಯ್ಯೋ ಜಗ್ಗ ಆಳು ಅದಾವಲ್ಲ ನೋಡ್ತಿರಲ್ಲ, ಮಾಡ್ತಾರೆ ಅವರೆಲ್ಲ ಇಲ್ಲೇ ಇರ್ತಾರೆ.
ಹ್ಮ್ ಹ್ಮ್
ಅವರೆಲ್ಲ ಇದು ಪೂರ್ತಿ ಮುಗಿಸಿ ಹೋಗ್ತಾರೆ ನೋಡಿರಿ ಇದೆಲ್ಲ.
ಹ್ಮ್
ಹ್ಞೂ ನೋಡಿರಿ ಅದ
ವೀಕ್ಷಕರೇ, ನಾವಿನ್ನು ನೋಡಬಹುದು ಎರಡನೇ ಬಿಲ್ಡಿಂಗ್ ಅನ್ನ, ಅಂಬಿಗರ ಚೌಡಯ್ಯನವರ ಎರಡನೇ ಬಿಲ್ಡಿಂಗ್. ಬನ್ನಿ ನೋಡೋಣ ಹೇಗಿದೆ ಅನ್ನೋದನ್ನ. ಇದು ಬಂದಂತಹ ಜನಕ್ಕ ಉಳ್ಕಣ ಅಂತ.
ಇದು ಹಾಂ ಜನಕ್ಕೆ ಉಳ್ಕೊಂಡಂಥ ರೂಮ್ ಇದು.
ಹ್ಮ್
ಇದು ಒಂದು, ಇದು ಒಂದು, ಅದು ಎರಡು ಫಸ್ಟ್ ರೂಮ್ ಕಿಲಿ ಹಾಕ್ಯಾರ. ಎರಡನೇ ರೂಮ್ ಇದು, ಮೂರನೇ ರೂಮ್ ಇದು, ನಾಲ್ಕನೇ ರೂಮ್ ಇದು, ನಾಲ್ಕನೇ ರೂಮು. ಅಷ್ಟು ಇಷ್ಟ ಹಿಂಗದಾವು. ಇದು ಐದನೇ ರೂಮ್ ಇದು, ಇದು ಆರನೇ ರೂಮ್. ಈ ಈ ಕಡೆ ಒಂದು ಸೈಡ್ ಐದಾದ್ರೆ ಆ ಕಡೆ ಒಂದು ಐದು, ಆಮೇಲೆ ಐದು ಹತ್ತು ಇಪ್ಪತ್ತು
ಹತ್ತು ಇಪ್ಪತ್ತು ಮೇಲ್ಗಡೆ ಹತ್ತು ಮೂವತ್ತು.
ಇಪ್ಪತ್ತು ಮೇಲ್ಗಡೆ ಮೂವತ್ತು ಇನ್ನೂ ಅದಾವ ನೋಡ್ರಿ ಮ್ಯಾಗ.
ತಗೊಂಬಾಲೆ.